ಹೌದು, ಅಪ್ರಾಪ್ತ ಮಕ್ಕಳು ಬೈಕ್ ಓಡಿಸುವುದು ಈವರೆಗೂ ಸಾಮಾನ್ಯವಾಗಿತ್ತು. ಕೇವಲ ಲೈಸೆನ್ಸ್ ಮತ್ತು ಹೆಲ್ಮೆಟ್ ಇಲ್ಲದವರನ್ನ ಹಿಡಿದು ದಂಡ ಹಾಕುವುದಕ್ಕೆ ಸೀಮಿತವಾಗಿದ್ದ ಚಿಕ್ಕಬಳ್ಳಾಪುರ ಪೊಲೀಸರು ಇದೀಗ ಅಪರೂಪಕ್ಕೆ ಎಂಬಂತೆ ಬೈಕ್ ಓಡಿಸುವ ಅಪ್ರಾಪ್ತರ ವಿರುದ್ಧ ಗಮನ ಹರಿಸಿದ್ದಾರೆ. ತಂದೆ ತಾಯಿ ಬೈಕ್ ತೆಗೆದುಕೊಂಡು ಅಪ್ರಾಪ್ತ ಮಕ್ಕಳು ಓಡಿಸುವಾಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದರೆ ವಾಹನ ಮಾಲೀಕರಿಗೆ ದಂಡ ವಿಧಿಸಿ ಕೇಸ್ ಜಡಿಯುತ್ತಿದ್ದಾರೆ. ಅಪ್ರಾಪ್ತ ಬಾಲಕ ಬಾಲಕಿಯರು ವಾಹನಗಳನ್ನು ಚಲಾಯಿಸಬಾರದೆಂದು ಕಾನೂನು ಇದ್ದರೂ ತಂದೆ ತಾಯಂದಿರ ವಾಹನಗಳನ್ನು ತೆಗೆದುಕೊಂಡು ರಸ್ತೆಗೆ ಇಳಿಯುವವರ ಸಂಖ್ಯೆ ಹೆಚ್ಚಾಗಿದೆ. ಇದರಿಂದ ಪದೇ ಪದೇ ಅಪಘಾತಗಳು ಆಗುತ್ತಿವೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಅಪ್ರಾಪ್ತ ಮಕ್ಕಳು ಬೈಕ್, ಕಾರು ಓಡಿಸುವವರ ಸಂಖ್ಯೆ ಹೆಚ್ಚಾಗಿದೆ. ಇದರಿಂದ ಕೊನೆಗೂ ಎಚ್ಚೆತ್ತಿರುವ ಸಂಚಾರಿ ಠಾಣೆ ಪೊಲೀಸರು ರಸ್ತೆಯಲ್ಲಿ ಅನಧಿಕೃತವಾಗಿ ಬೈಕು, ಕಾರುಗಳನ್ನು ಚಲಾಯಿಸುತ್ತಿದ್ದ ಅಪ್ರಾಪ್ತರ ಹತ್ತೊಂಬತ್ತು ವಾಹನಗಳನ್ನು ಜಪ್ತಿ ಮಾಡಿದ್ದಾರೆ. ವಾಹನಗಳ ಮಾಲೀಕರನ್ನು ಠಾಣೆಗೆ ಕರೆಸಿ ಮಕ್ಕಳು ಸೇರಿದಂತೆ ಪೋಷಕರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ.
ನಿನ್ನೆಯಿಂದ ಮಾಡ್ತಾ ಇರೋದಲ್ಲ, ಇದ್ರ ಮುಂಚೆನೂ ಮಾಡಿದ್ದೀನಿ ನಾನು. ಜನಕ್ಕೆ ಅವೇರ್ನೆಸ್ ಕೊಡೋಕ್ಕೆ ಓ ಒಂದು ಸಿಕ್ಸ್ ಮಂತ್ಸು ಬ್ಯಾಕು ಅದೇ ಥರ ಒಂದು ಇಪ್ಪತ್ತೈದು ವೆಹಿಕಲ್ಸ್ ತೊಗೊಂಬಂದಿದ್ದೆ ಕಾಲೇಜುಗಳ ಹತ್ರ ಹೋಗಿ, ಅಂದರೆ ಕಾಲೇಜೆಲ್ಲ ರೋಡಲ್ಲಿ ಓಡಾಡ್ಸೋರನ್ನ. ಆವಾಗೂ ಪೇರೆಂಟ್ಸ್ ಎಲ್ಲ ಕರೆದು ಅವೇರ್ನೆಸ್ ಕೊಟ್ಟಿದ್ದೆ. ಇತ್ತೀಚೆಗೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಮ ಮೊನ್ನೆ ಎಸ್ ಪಿ ಸಾಹೇಬರು ಕುಶಾಲ್ ಚೌಕ್ಸಿ ಸಾಹೇಬ್ರವರು ಕಾಲೇಜುಗಳ ಹತ್ರ ಹೋಗಿ ಯಾರು ಅಂಡರ್ ಏಜ್ ಇರೋರು ಗಾಡಿಗಳು ತರ್ತಾರೋ ಅದು ವೆರಿಫೈ ಮಾಡಿ ತಗೊಂಡು ಬಂದು ಸ್ಟೂಡೆಂಟ್ಸ್ನು ಪ್ಲಸ್ನು ಪೇರೆಂಟ್ಸ್ನ ಕರೀರಿ ಅಂತ ಹೇಳಿದ್ರು. ಹಂಗಾಗಿ ಏನು ಮಾಡಿದ್ರು, ನಾನು ಸಿಬ್ಬಂದಿಯೊಂದಿಗೆ ಬೆಳಗ್ಗೆ ನಿನ್ನೆ ಹೋಗಿ ಎಲ್ಲ ಕಾಲೇಜುಗಳ ಹತ್ರ ಹೋಗಿ ಗಾಡಿಗಳು ಯಾರು ನಿಲ್ಲಿಸಿರ್ತಾರೋ ಅವ್ರನ್ನೆಲ್ಲ ಕರೆದು ಯಾರ್ದು ಅಂತ ವಿಚಾರಣೆ ಮಾಡಿ ಅವರು ಅವ್ರ ಗಾಡಿಗಳೆಲ್ಲ ತಗೊಂಬಂದು ಸ್ಟೇಷನ್ ಹತ್ರ ಹಾಕಿ ಮತ್ತು ಅವ್ರಿಗೆ ಪ್ರಿನ್ಸಿಪಾಲ್ ಅವ್ರಿಗೆ ಹೇಳಿ ಬಂದ್ವಿ, ಸಂಜೆ ಫೈವ್ ಓ ಕ್ಲಾಕ್ಗೆ ಪೇರೆಂಟ್ಸು ವಿತ್ ಸ್ಟೂಡೆಂಟ್ಸು ಸ್ಟೇಷನ್ ಹತ್ರ ಬರಲಿ ಅಂತೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಬಂದ್ವಿ. ಅವರು ಪ್ರಿನ್ಸಿಪಾಲ್ ಅವರು ಸಂಜೆ ಐದು ಗಂಟೆಗೆ ಪೇರೆಂಟ್ಸ್ನು ಸ್ಟೂಡೆಂಟ್ಸ್ನು ಇಲ್ಲಿ ಕಳಿಸ್ಕೊಟ್ರು. ಆಮೇಲೆ ನಮ್ಮ ಎಸ್ ಪಿ ಸಾಹೇಬರು ಸ್ಟೇಷನ್ಗೆ ಬಂದು ಪೇರೆಂಟ್ಸ್ಗೆ ಅಂಡರ್ ಏಜ್ ಅವರು ಗಾಡಿ ಓಡಿಸೋದ್ರಿಂದ ಏನು ಅನಾಹುತ ಆಗತ್ತೆ ಅನ್ನೋದ್ರ ಬಗ್ಗೆ ಅವರು ಪೋಷಕರಿಗೆ ಮನವರಿಕೆ ಮಾಡಿಕೊಟ್ಟಿರ್ತಾರೆ. ಮತ್ತು ಅದಕ್ಕೆ ಎಷ್ಟು ಫೈನ್ ಇದೆ, ಇಪ್ಪತ್ತೈದು ಸಾವಿರ ಪೇರೆಂಟ್ಸ್ಗೆ ಫೈನು ಪ್ಲಸ್ಸು ಪನಿಷ್ಮೆಂಟ್ ಇದೆ. ಮತ್ತು ಓಡಿಸಿರೋ ಸ್ಟೂಡೆಂಟ್ಸ್ಗೆ ಇಲ್ಲ ಅಪ್ರಾಪ್ತರಿಗೆ ತ್ರೀ ಇಯರ್ಸು ಲೈಸೆನ್ಸ್ ಕೊಡಲ್ಲ, ಅದಿದೆ. ಹಂಗಾಗಿ ಯಾರು ಅಪ್ರಾಪ್ತರಿಗೆ ಪೇರೆಂಟ್ಸು ಗಾಡಿ ಕೊಡಬಾರ್ದು. ಗಾಡಿ ಕೊಡೋದ್ರಿಂದ ಏನಾಗ್ತಾಯಿದೆ, ಇತ್ತೀಚೆಗೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾಯಿದೆ. ಮತ್ತು ಅವ್ರಿಗೂ ತೊಂದರೆ, ಪೋಷಕ ಇದು ಮಕ್ಕಳಿಗೂ ತೊಂದರೆ ಆಗುತ್ತೆ. ಅದನ್ನು ತಡೆಗಟ್ಟೋ ಸಲುವಾಗಿ ನೀವು ಇನ್ನು ಮುಂದೆ ಯಾರಿಗೂ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗೋವರೆಗೂ ಯಾರಿಗೂ ಗಾಡಿ ಕೊಡಬಾರ್ದು. ಕೊಟ್ಟರೆ next compulsory F I R ಹಾಕಿ ಕೋರ್ಟಿಗೆ ಕಳಿಸ್ತೀವಿ, ಆಮೇಲೆ ಪನಿಷ್ಮೆಂಟು ಆಗುತ್ತೆ ಅಂತ ಪೋಷಕರಿಗೆ ಪೋಷಕರಿಗೆ ಹೇಳಿರೋದ್ರಿಂದ ಅವರೆಲ್ಲ ಸಾಹೇಬ್ರ ಹತ್ರ ಇಲ್ಲ ಸ್ವಾಮಿ ಇನ್ಮೇಲೆ ನಾವು ಕೊಡಲ್ಲ, ಯಾವುದೇ ಕಾರಣಕ್ಕೂ ಇದೇ ಲಾಸ್ಟು, ನಮ್ಮನ್ನು ಕ್ಷಮಿಸಿ ಅಂತೇಳ್ಬಿಟ್ಟು ಸಾಹೇಬ್ರ ಹತ್ರ ಕೇಳಿಕೊಂಡು ಪೋಷಕರು ಆಮಿ ಕೊಟ್ಟು ಹೋಗಿದ್ದಾರೆ.
Towdanahalli Ramesh, C T V news, Chikkaballapur.